ಗಾಂಡ್ಲಹಳ್ಳಿ ಸಿ ನಾರಾಯಣಸ್ವಾಮಿರವರ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಸುವ ಪ್ರಯತ್ನ ಶ್ರೀಯುತ ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ ಪ್ರಯತ್ನ ಹಾಗೂ ತಾಲೂಕು ದಲಿತ ಮುಖಂಡರು ಕೈ ಜೋಡಿಸಿಕೊಂಡು ಸಮಾನ ಮನಸ್ಸಿಕ ಭಾವನೆ ಬೆಳೆಸಿಕೊಳ್ಳಲು ಸಹಕರಿಸಿದ ತಾಲೂಕಿನ ದಲಿತ ಮುಖಂಡರುಗಳು ಉಪ್ಪರಪಲ್ಲಿ ತಿಮ್ಮಯ್ಯ, ಬಂದಾರ್ಲಹಳ್ಳಿ ಮುನೆಪ್ಪ, ವಾಸು, ಚಲ್ದಿಗಾನಹಳ್ಳಿ ಈರಪ್ಪ, ರಾಮಾಂಜಮ್ಮ, ಮುಳಬಾಗಿಲಪ್ಪ, ನಾಗೇನಹಳ್ಳಿ ಸೀನಪ್ಪ, ಉಪನ್ಯಾಸಕರು ಚಲಪತಿ, ನಾಗೇತಪಲ್ಲಿ ವೆಂಕಟರಮಣಪ್ಪ, ಪೊಪ್ಪೋರ್ಪಲ್ಲಿ ರಾಜ, ಹನುಮಂತಪ್ಪ, ಹೊಂದಳಿ ನಾರಾಯಣಸ್ವಾಮಿ, ಸಮಾಜ ಸೇವಕರು ಕೆಕೆ ಮಂಜುನಾಥ್, ಕಲ್ಲೂರು ವೆಂಕಟೇಶ್, ಅರಿಕೇರಿ ನಾರಾಯಣಸ್ವಾಮಿ, ಮುನಿ ವೆಂಕಟಪ್ಪ, ಅಗ್ರಹಾರ ವೆಂಕಟೇಶ್, ವರ್ತೇನಹಳ್ಳಿ ವೆಂಕಟೇಶ್, ಪೆದ್ದಪಲ್ಲಿ ಈರಪ್ಪ, ಅನೇಕ ದಲಿತ ಮುಖಂಡರು ಭಾಗವಹಿಸಿದ್ದರು. ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಸುವ ದಿನಾಂಕ 19/8/2024ರಂದು ನಡೆಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಯಾಕಂದ್ರೆ ಸರ್, ಇಲ್ಲ, ಇದ್ದಾರೆ ಹಾಸ್ಪಿಟಲ್ ಫೋನ್ ಮಾಡಿ.
ನಾನು ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಕನ್ನಡರಾಗಿದ್ದಾಗ ಪಿ.ಸಿ. ಅವರು ಸಂಘಟನೆ ಸಂಚಾಲಕರಾಗಿದ್ದರು. ನೇರವಾಗಿ ಮಾತಾಡ್ತಕ್ಕಂಥ ಅವರಲ್ಲಿ ಗುಣಗಳಿದೆ. ದುರದೃಷ್ಟವಶಾತ್ತು ಅಪಘಾತ ತೀರ್ಕೊಂಡಿದ್ದಾರೆ. ಅವ್ರ ಊರಲ್ಲಿ ತಿಥಿ ಮಾಡೋದಿಲ್ಲ, ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತೀರ್ಮಾನ ಅವ್ರು ತಗೊಂಡಿದ್ದಾರೆ. ಏನೋ ಪೂಜೆ ಪುರಸ್ಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ದಲಿತ ಮುಖಂಡರಾಗಿರೋದ್ರಿಂದ, ಒಬ್ಬ ಹಿರಿಯ ಮುಖಂಡರಾಗಿದ್ದಾರೆ, ಪ್ರಾಮಾಣಿಕವಾದ ವ್ಯಕ್ತಿ ಆಗಿದ್ದಾರೆ. ಎಲ್ಲ ಸಂಘಟನೆಗಳು ಸೇರ್ಕೊಂಡು ನಮ್ಮ ತಾಲೂಕಲ್ಲಿ ಶ್ರದ್ಧಾಂಜಲಿ ಸಭೆ ಮಾಡ್ಬೇಕಂತ ಹೇಳಿ ಒಂದು ಡಿಸ್ಕಸ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕರೆಸಿದ್ದೀವಿ. ಇದರ ಸಂಬಂಧವಾಗಿ ಎಲ್ಲರೂ ಸಹ ಚರ್ಚೆಗೆ ಒಳಪಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ನಮ್ಮನ್ನ ಚಲಪತಿ ಮಾಸ್ಟರ್ ಜೊತೆಲೆ ಜಾಸ್ತಿ ನಾನು ಇದ್ದಿದ್ದು. ಇದ್ದಾಗ ಇವರು ಪ್ರಾಮಾಣಿಕವಾಗಿ, ತಕ್ಷಣವಾಗಿ ಎಲ್ಲ ಎಲ್ಲೋದ್ರೂ ಕೂಡ ಒಂದು ಶಿಸ್ತಿಂದ ಕಾರ್ಯಕ್ರಮಗಳನ್ನು ನಮ್ಗೆ ಕೊಡ್ತಾ ಇದ್ರು. ಅದರಿಂದ ನಾನು ಕೂಡ.
ಇಲ್ಲಿ ಸಭೆಗೆ ಬಂದಿರುವಂಥ ಎಲ್ಲ ನಮ್ಮ ಹಿರಿಯ ನಾಯಕರು, ಪದಾಧಿಕಾರಿಗಳು ಮತ್ತು ಎಲ್ಲ ಸಂಘಟನೆ ಪದಾಧಿಕಾರಿಗಳು, ಹೃದಯಪೂರ್ವಕ ನಮಸ್ಕಾರ ಹೇಳ್ತಾ.
ಸ್ವಲ್ಪ ವಾಯ್ಸ್ ಬರಲಿ ಸರ್.
ಇನ್ನು ನಾಟ್ಸಮಣ್ಣ, ಗಂಡ ನಾಟ್ಸಮಣ್ಣ ಅವರು ಇಲ್ಲಿರೋರಿಗೆಲ್ಲ ಎಲ್ಲ ಸೀನಿಯರ್ ನಾಯಕರಾಗಿದ್ದರು, ಎಲ್ರಿಗೂ ಮಾರ್ಗದರ್ಶನವೂ ಆಗಿದ್ದರು.
ದುರಂತ ಅವರು ತೀರ್ಕೊಂಡ್ರು. ಸುಮಾರು ಜನ ಸಂಘಟನೆ ಕೆಲಸ ಮಾಡಿ ಇವತ್ತು ನಮ್ಗೆ ದೂರ ಆಗಿದ್ದಾರೆ. ಚಲಪತಿ ಮಾಸ್ಟರ್ ಆಗಿರ್ಬೋದು, ಮತ್ತೆ
B not sir, B not sir.
B Narayanaswamy ಆಗಿರ್ಬೋದು, ಮತ್ತೆ Colonel Narayanaswamy ಆಗಿರ್ಬೋದು, ಎಲ್ಲ ಸಂಘಟನೆಯಲ್ಲಿ ಅವ್ರದೇ ಅಂತ ಒಂದು ಸೇವೆ.
Colonel sir.
ಅದ್ರ ಬಗ್ಗೆ ಎಲ್ಲ ಗೊತ್ತು, ಮಾತಾಡ್ತಾರೆ. ನನ್ನ ಸಲಹೆ ತಪ್ಪು ತಿಳಿಬೇಡಿ.
ಅವರು ಜಿಲ್ಲಾ ಸಂಚಾಲಕರಾಗಿದ್ದರು, ತಾಲೂಕು ಸಂಚಾಲಕರಾಗಿದ್ದರು, ಡಿಸಿ ಸಂಘಟನಾ ಸಂಚಾಲಕರಾಗಿದ್ದರು.
ఒక నిమిషం అన్న, తప్పు తెలుసుకోండి. అయిపోయింది చెప్తా ఉంటాడు పెద్దోడు.
ಅಯ್ಯೋ, ಬೊಕ್ಕಪುರ ಹಂಶಮಣ್ಣವರು ಜಿಲ್ಲಾ ಸಂಚಾಲಕರಾಗಿದ್ದರು ದರ್ಶನ ಸಂಸ್ಥೆಯಲ್ಲಿ.
ಅದ್ರ ಬಗ್ಗೆ ಎಲ್ಲ ಗೊತ್ತು, ಮಾತಾಡ್ತಾರೆ. ನನ್ನ ಸಲಹೆ ತಪ್ಪು ತಿಳಿಬೇಡಿ.
ಅವರು ಜಿಲ್ಲಾ ಸಂಚಾಲಕರಾಗಿದ್ದರು, ತಾಲೂಕು ಸಂಚಾಲಕರಾಗಿದ್ದರು, ಡಿಸಿ ಸಂಘಟನಾ ಸಂಚಾಲಕರಾಗಿದ್ದರು.
ఒక నిమిషం అన్న, తప్పు తెలుసుకోండి. అయిపోయింది చెప్తా ఉంటాడు పెద్దోడు.
ಅಯ್ಯೋ, ಬೊಕ್ಕಪುರ ಹಂಶಮಣ್ಣವರು ಜಿಲ್ಲಾ ಸಂಚಾಲಕರಾಗಿದ್ದರು ದರ್ಶನ ಸಂಸ್ಥೆಯಲ್ಲಿ.
ಪ್ರತಿಯೊಂದು ಗ್ರಾಮಕ್ಕೂ ಇವ್ರು ಏನ್ ಕರಪತ್ರ ಕೊಡ್ತಾರೋ ಅದನ್ನ ಎತ್ಕೊಂಡೋಗಿ ಪ್ರತಿಯೊಂದು ಗ್ರಾಮದಾಗ ಕೊಟ್ಟು, ನಾನು ಅಲ್ಲಿಂದ ವೆಹಿಕಲ್ ಮುದ್ಮುಡುಗು ರಾಯಪಾಡ ಆ ಕಡೆಯಿಂದ ವೆಹಿಕಲ್ ಆ ಕಾಲಕ್ಕೆ ಕರ್ಕೊಂಡು ಬರ್ತಾ ಇದ್ವಿ ನಾವು ಇವ್ರ ಜೊತೆಗೆ ನಾವು.
ಅಂತ ವಿಷಯ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಮೂಲಕ ಆಗಿರ್ತಕ್ಕಂಥ ವಿಷಯವನ್ನು ಎಲ್ರಿಗೂ ನೋವಾಗಿದೆ. ಸಿ ನಾರಾಯಣಸ್ವಾಮಿ ಅವರು ಸಂಘಟನೆಯಲ್ಲಿದ್ದಾಗ ತಾಲೂಕು ಸಂಚಾಲಕರಾಗಿದ್ದರು. ಆಗ ಪಿ.ಸಿ. ನಾರಾಯಣಸ್ವಾಮಿ ಸಂಘಟನಾ ಸಂಚಾಲಕರಾಗಿದ್ದರು, ತಿಮ್ಮಯ್ಯ ಇದ್ದರು, ನಾನಿದ್ದ ಸಂಘಟನಾ ಸಂಚಾಲಕರಾಗಿ ತಾಲೂಕಲ್ಲಿ. ಯಾವುದೋ ಒಂದು ಇನ್ಸಿಡೆಂಟ್ಸ್ ಬಗ್ಗೆ ಇಲ್ಲೇ ಸರ್ಕಲ್ಗೂ ಸರ್ಕಲ್ ಕೃಷ್ಣಪ್ಪ ಅಂತೇಳಿ, ಆ ಕೃಷ್ಣಪ್ಪಗೂ ನಮ್ಗೆ ಗಲಾಟೆ ಆಯಿತು. ಆ ಗಲಾಟೆಗೆ ಬಂದು ನಾವು ಅಲ್ಲಿ ಧರಣಿ ಕೂತ್ಕೊಂಡ್ವಿ. ಧರಣಿ ಕೂತ್ಕೊಂಡಾಗ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ನಮ್ಮನ್ನು ದೌರ್ಜನ್ಯವಾಗಿ ಪಿಸ್ತೂಲ್ ಎತ್ಕೊಂಡು ಬಂದು ನಾನು ಶೂಟ್ ಮಾಡ್ತೀನಿ ಅಂತ ಹೇಳ್ತಾರೆ.
ಮಾಡಿದ್ದು ಅವ್ರ ಸಂತೋಷ. ಅದರಲ್ಲೂ ನನಗೆ ಏನಂತಂದ್ರೆ, ಬರೀ ಯಾಕೆ ಎಸ್.ಎನ್. ನಾರಾಯಣಸ್ವಾಮಿ ಶಶಿಕರ್ ಅವ್ರ ಮನೆಯಲ್ಲಿ ಮನೆ ಮುಂದೆ ಮಾಡಬೇಕು? ಶೆಡ್ಯೂಲ್ ಕಾಸ್ಟ್ ಅಲ್ಲಿ ಇರ್ತಕ್ಕಂಥವ್ರು ಆಯ್ಕೆ ಆಗಿರ್ತಕ್ಕಂಥ, not only JDS, not only Congress, not only BJP, ಯಾರೇ ಅದು ಆಯ್ಕೆ ಆಗಿರ್ತಕ್ಕಂಥ ಎಲ್ಲಾ ಶಾಸಕರ ಮನೆ ಮುಂದೆನೆ ಆಟೇ ಒಂದೇ ಸಲ ರಾಜ್ಯ ಮಟ್ಟದಲ್ಲಿ ಯಾಕೆ ಒಂದು ಕಾರ್ಯಕ್ರಮ ರೂಪಿಸಬಾರ್ದು ನಾವು? ಆ ಥರದ ಗೋಜಿಗೆ ಹೋಗ್ತಾ ಇಲ್ಲ. ಸೊ ಅದು ಹೇಳ್ಕೊಂಡು ಹೋದ್ರೆ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ, ಅದೆಲ್ಲ ಆಗೋದು ಬೇಡ. ನಾರಾಯಣ ಸ್ವಾಮಿ ವಿಚಾರದಲ್ಲಾದ್ರೂ ದಯಮಾಡಿ ಈಗ ಮುನಿಯಪ್ಪ ಹೇಳಿದಂಗೆ ಅವ್ರ ಹೆಸರಲ್ಲಾದ್ರೂ ದಯಮಾಡಿ ಎಲ್ಲರೂ ಕೂಡ ನಾವು ಒಂದು ವೇದಿಕೆಗೆ ಬರೋಣ. ಒಂದು ವೇದಿಕೆಗೆ ಬಂದು ನಮ್ಮ ಶ್ರೀನಿವಾಸ ತಾಲೂಕು ಅಂತಂದ್ರೆ ಸಂಘಟನೆಗಳು ಹುಟ್ಟೂರಾಗಿರ್ತಕ್ಕಂಥದ್ದು, ಮರಸಂಪಲ್ಲಿ ಜಾತ, ಮದರಂಗಪಲ್ಲಿ ಜಾತ, ಒಳ್ಳೆ ಒಳ್ಳೆ ಜಾತಗಳನ್ನ ಇಲ್ಲಿ ರೂಪಿಸಿರ್ತಕ್ಕಂಥ ಒಂದು ಪ್ರದೇಶ ಇದು.
ಗೋಪಾಲಕೃಷ್ಣ ಮತ್ತು ಜಳಕೂರು ಗೋಪಾಲಕೃಷ್ಣ ಅವರು ಒಂದ್ಸಲ ನಾವು ಕಾಲೇಜಲ್ಲಿ ಕಬಡ್ಡಿ ಗೇಮ್ಸ್ ಆಡ್ತಾ ಇದ್ರೆ, ನಾವು ಗೆದ್ದಿದ್ದಕ್ಕೆ, ದಲಿತರು ಗೆದ್ದಿದ್ದಕ್ಕೆ ಅವ್ರಿಗೆ ಕೋಪ ಬಂದ್ಬಿಡುತ್ತೆ, ನಮ್ಮ ಮೇಲೆ ಜಗಳ ಮಾಡ್ತಾರೆ. ಆವಾಗ ನಾವೆಲ್ಲ ಅಂಬೇಡ್ಕರ್ ಹೊಸದಾಗಿ.
ಕೋಲಾರಲ್ಲಿ ಆ ಯಾತ್ರೆ ಸೇರ್ಕೊಂಡ್ವಿ. CM ಅಣ್ಣ ಮತ್ತೆ ದೇವರಾಜು, ಸಿದ್ದನಾರಾಯಣ ಸ್ವಾಮಿ ಇವರೆಲ್ಲ ನಮಗೆ ಗೈಡ್ ಕೊಟ್ಟು ನಮಗೆಲ್ಲ ಈ ಗಾಂಧಿನಗರ ನಾಗರಾಜ್ ಅಂತಿದ್ರು ದಫೇದಾರ್ ಅವರು, ಅದೇನು ಒಂಥರ ಇದು ಮಾಡ್ಕೊಂಡು ಬಂದ್ರು ಅವರು ನಮ್ಮ ಕೈಯಲ್ಲಿ. ಯಾಕಂದ್ರೆ ಅವ್ರು ರೌಡಿಸಮ್ ಜಾಸ್ತಿ ಕೋಲಾರ. ಕಟಾರ್ ಪಾಳ್ಯವರೆಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡ್ತಾರೆ. ದೇವರಾಯ, ಅಂಬರೀಷು ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ.
ಸೇರಿರೋ ಉದ್ದೇಶ ನಾರಾಯಣ ಸ್ವಾಮಿ ಭಿನ್ನಾಭಿಪ್ರಾಯಗಳನ್ನು ಸರಿದಿಸಿಕೊಂಡು ಹೋಗುವುದು. ಅವತ್ತು ಸಿ ನಾರಾಯಣಸ್ವಾಮಣ್ಣವರ ಶವವನ್ನು ಇಟ್ಟು ಅಂಬೇಡ್ಕರ್ ಪ್ರತಿಮೆ ಮುಂದೆ ನಾವೆಲ್ಲ ಮಾತಾಡಿದ್ವಿ. ನಮ್ಮ ಚಲ್ಗಂಪಲ್ಲಿ ಮುನೇಂಟಣ್ಣವರು ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು, ಸಂಘಟನೆಗಳೆಷ್ಟೇ ಇರಲಿ ಮನಸ್ಸುಗಳು ಒಂದಾಗಲ್ಲ. ಹೇಳಿದ ನೇರ ನುಡಿಗಾರ, ಯಾವುದೇ ಹಂಚಿಕೆ ಇಲ್ಲ. ಸಾಂಪ್ರದಾಯಗಳನ್ನು ಬದಿಗೊತ್ತಿ ವೈಜ್ಞಾನಿಕವಾಗಿ ಚಿಂತನೆ ಮಾಡತಕ್ಕಂಥ ಚೈತನ್ಯ ಅವರಿಗಿತ್ತು. ಇದರಲ್ಲಿ ಎರಡನೇ ಮಾತಿಲ್ಲ, ಯಾರು ಏನು ಹೇಳೋಂಗಿಲ್ಲ. ಯಾಕಂದ್ರೆ ಧಾರ್ಮಿಕ ನಂಬಿಕೆಗಳನ್ನಾಗಲಿ ಸಾಂಸ್ಕೃತಿಕದಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯ ದೋಷಗಳನ್ನಾಗಲಿ ನೇರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ. ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿ ಬೆರಳು ತೋರಿಸ್ಕೊಳ್ಳದೆ ಒಳ ನಿಯತ್ತಾಗಿ ಸಮುದಾಯಗಳನ್ನ, ಸಂಘಟನೆಯನ್ನ, ನಾಯಕತ್ವವನ್ನ ನಿಷ್ಠೂರವಾಗಿ ತಗೊಂಡು ಹೋದಂಥ ವ್ಯಕ್ತಿ ಯಾರಾದ್ರಿಂದ ನಾರಾಯಣ ಸ್ವಾಮಿ. ಸಾಮಾಜಿಕ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಅಲ್ಲ. ಇದು ನಾವೆಲ್ಲ ಅರ್ಥ ಮಾಡ್ತೀವಿ. ಅಣ್ಣ ಆಗ್ಬೋದು, ತಮ್ಮ ಆಗ್ಬೋದು. ಮತ್ತೆ ಮುನೇಂಕಣ್ಣವ್ರು ಇನ್ನೊಂದು ನೆನಪು ಮಾಡಿದ್ರು. ನಾನು ಅವಾಗ ಸಂಘಟನಾ ಸಂಚಾಲಕನಾಗಿದ್ದೆ, ನಾರಾಯಣ ಸ್ವಾಮಿ ಹೊಸದಾಗಿ ಸಂಘಟನಾ ಸಂಚಾಲಕರಾಗಿದ್ದರು. ಸ್ವಲ್ಪ ತಡ ಆಗಿ ಏನೋ ಒಂದು ಮಾತು ಮಾತಾಡೋದಕ್ಕೆ ನನಗೆ ಹೊಡೆದ್ರು ಅಂತಂದ್ರೆ ಆ ಹೊಡೆತದಲ್ಲಿ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಏನೂ ಇಲ್ಲ, ಪ್ರಾಮಾಣಿಕತೆ ಒಂದು ಅಂತಃಕರಣ ಇರುತ್ತೆ. ನನ್ನವನಾಗಿ ನಾವು ಸಮುದಾಯ ಕಟ್ಟೋರಾಗಿ ನಾವೇ ಸಭೆಗೋ ಒಂದು ಕಾರ್ಯಕ್ರಮಕ್ಕೋ ತಡವಾಗಿ ಬಂದರೆ ನಮ್ಮಲ್ಲಿ ಶಿಸ್ತಿಲ್ಲ ಅನ್ನೋ ಅಂತಃಕರಣದ ಏಟೆ ವಿನಃ ಆದರೂ ಅದು ಯಾವುದೇ ಶೋಚನೀಯವಾದದ್ದಲ್ಲ. ಆ ಮಾತುಗಳನ್ನು ಈಗೇನಾದರೂ ಶೋಚನೀಯ ಅಲ್ಲಪ್ಪ, ವಿಶ್ವಾಸ ಕೇಳಿದ್ದೇವೆ ಅಂತ ನಮ್ಮ ಬಾಯಿಂದ ನೋಡಿದ್ರೆ ತೆಲುಗಲ್ಲಿ ಹೇಳ್ತಾರೆ, ಅಂತಕ್ಕೆ ವಾಡೆ ಹುಡ್ರ ಅಡಿಗೆಗೆ ನನ್ನೆ ಆ ಸಂಗಮೇ ಹೊತ್ತು ಅಂತ. ನಮ್ಮಲ್ಲಿ ಯಾವುದೇ ರೀತಿ ಮನಸ್ಥಿತಿಗಳು, ತಾಳ್ಮೆ ವ್ಯವಸ್ಥೆ ಇಲ್ಲ, ಸಂಘಟನೆ ವ್ಯವಸ್ಥೆ ಇಲ್ಲ, ಸಾಮುದಾಯಿಕ ಒಗ್ಗಟ್ಟಾಗಿ ಹೋಗೋಣ.
ಇವರ ಸಮಕಾಲೀನ ಮತ್ತೊಬ್ಬ ಹೋರಾಟಗಾರ ಸಿ ಮುನಿಯಪ್ಪ ದೇವನಹಳ್ಳಿಯಲ್ಲಿ ನಿಧನರಾಗಿದ್ದಾರೆ. 27 ಈತ, 28 ಆತ.
ಇಬ್ಬರು ಕೂಡ ಒಂದಲ್ಲ ಒಂದು ದಲಿತ ಚಳವಳಿಯಲ್ಲಿ ಭಾಗವಹಿಸಿ.
ಶನಿವಾರ ದಿವಸ ಒಳ್ಳೆ ದಿವಸ ಅಂತ ಹೇಳಿದ್ದಾರೆ. ಶನಿವಾರ ದಿವಸ ನಾವು ಒಂದು ಯಾವ ಡೇಟ್ ನೋಡಿ ನಾವು ಶ್ರದ್ಧಾಂಜಲಿಯನ್ನ ನಾವು ಆಚರಿಸೋಣ. ಜೊತೆಗೆ ನಾನು ಇವತ್ತು ನಾನೇನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದ್ರೆ, ಇವತ್ತು ಕೋಲಾರಿಂದ ನಾನು ಲಾಸ್ಟಲ್ಲಿ ಮಾತಾಡ್ತಾ ಇರೋದು, ಅಧ್ಯಕ್ಷರಾಗಿರೋದು ಲಾಸ್ಟ್.
ನೀವು ಲಾಸ್ಟಲ್ಲಿ ಮಾತಾಡಿ ಸರ್. ಅಲ್ಲ, ಇವರು
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಬಟ್ ಈ ರೀತಿ ಆಗ್ಬಾರ್ದಾಗಿತ್ತು. ಮೊನ್ನೆ ತಾನೇ ನಮಗೆ ಲಕ್ಕೂರು ಆನಂದ್ ಸತ್ತೋದ್ರು. ನನಗೆ ಅವರ ಒಂದು ಸಾವು, ಇವ್ರ ಸಾವು ಕೂಡ ಬಹಳ ಕಂಪೇರಿಟಿವ್ ಗೊತ್ತಾಗ್ತದೆ. ಲಕ್ಕೂರು ಆನಂದ್ ಕೂಡ ಅಷ್ಟೇ, ಬಹಳ ದೊಡ್ಡ ದೊಡ್ಡ ಗ್ರಂಥಗಳನ್ನು, ದೊಡ್ಡ ದೊಡ್ಡ ಕವಿ. ಆತನ ಆ ಪುಸ್ತಕ, ಆತ ಬರೆದಂತ ಕವನ PUC ಮಕ್ಕಳಿಗೆ ಇವತ್ತು ಇದೆ, ಕನ್ನಡದಲ್ಲಿ. ಅಷ್ಟು ದೊಡ್ಡ ವ್ಯಕ್ತಿ ಜೀವನದಲ್ಲಿ ಸರಿಯಾದ ಒಂದು ಶಿಸ್ತು, ಮಿನಿಮಮ್ ಶಿಸ್ತು ಇಲ್ಲದೆ ಏನಾಗುತ್ತೆ ಅನ್ನೋದಕ್ಕೆ ನಮ್ಮ ನಾಡಸ್ವಾಮಿ ಕೂಡ ಕಾರಣ. ನಾಡಸ್ವಾಮಿ ಬಹಳ ಸ್ಪಷ್ಟವಾದಂತ ಮನುಷ್ಯ, ಒಳಗೊಂದು ಒಳಗೊಂದು.
ಅದೇ ರೀತಿ ನಮ್ಮ ಶ್ರೀನಾರಾಯಣ ಒಡನಾಡಿ ಮತ್ತು ಅವ್ರ ಜೊತೆಗಿದ್ದಂಥ ನಮ್ಮ ಕೋಲಾರಿಂದ ನಮ್ಮ ಸಂಪತ್ ಕುಮಾರ್ ಅಂತೇಳಿ ಲಕ್ಷೀರಾಜ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಜೈ ಭೀಮ್ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಜೈರಾಮ್ ಅಂತೇಳಿ ಸಿ ನಾರಾಯಣ ಅವರು ಒಡನಾಡಿ ಅವರು ಬಂದಿದ್ದಾರೆ. ಅವರಿಗೆ ಜೈ ಭೀಮ್ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ವೆಂಕಟರಮಣವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವ್ರಿಗೆ ಅವಕಾಶ ಕೊಡ್ತೀವಿ, ಅವ್ರು ಮಾತಾಡಿ ಹೊರಡ್ತಾರೆ. ದಯವಿಟ್ಟು ಅಲ್ಲಿ ಬಂದು ಸಮಾಧಾನ ಬೇರೆಯವರು ಮಾತಾಡಿ.
ಆಮೇಲೆ ಸಭೆ ಪ್ರಾರಂಭವಾದಾಗ ಶ್ರದ್ಧಾಂಜಲಿ ಸಭೆಯನ್ನು ನಾವು ಅದ್ರ ಬಗ್ಗೆನೇ ಚರ್ಚೆ ಪ್ರತಿಯೊಬ್ಬರು ಮಾತಾಡಬೇಕು. ಯಾವ ರೀತಿ ಮಾಡಬೇಕು, ಎಲ್ಲಿ, ಯಾವಾಗ ದಿನಾಂಕವನ್ನು ನಿಗದಿಪಡಿಸ್ಬೇಕಂತೇಳಿ ಎಲ್ಲರೂ ಸಹ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.